ತುಂಬ ಏನಾದರೂ ಬೇಜಾರಾಗ್ತಿರುತ್ತಲ್ಲ, ಆವಾಗ ಸಿಂಪಲ್ ಈ ಥರ ಮ್ಯಾಗಿ ಮಾಡ್ಕೊಂಡು ತಿಂದ್ಬಿಡೋದಷ್ಟೇ. ಇದಕ್ಕೇನು ಹಾಕಿಲ್ಲ, ಮ್ಯಾಗಿ ಮಸಾಲ, ಸಾಲ್ಟು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರು, ಹಾಗೆ ಸ್ವಲ್ಪ ಗರಂ ಮಸಾಲೆ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಇನ್ನೊಂದು ಸ್ಪೆಷಲ್ ಐಟಮ್ ಆ್ಯಡ್ ಮಾಡಿದ್ರೇ ಟೇಸ್ಟ್ ಆಗೋದು. ಏನು ಅಂತ ಹೇಳ್ತೀನಿ ಬನ್ನಿ. ಇದೊಂದು ಹಾಕ್ಕೊಂಬಿಟ್ರೆ ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಡ್ರೈ ಮ್ಯಾಗಿನೇ ಇಷ್ಟ ಆಗೋದು. ಹಾಗೆ ಯಾವ್ದು ಸ್ವಲ್ಪ ಖಾರ ಜಾಸ್ತಿ ಆಗಲಿ ಅಂತ ನೀವು ಬೇಕು ಅಂದರೆ ಇದಕ್ಕೆ ಆನಿಯನ್ನು, ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಜಾಸ್ತಿ ಏನೂ ಹಾಕ್ಕೊಳ್ತಿಲ್ಲ, ಸ್ವಲ್ಪ ಸೌತೆಕಾಯಿ ಇದೆ, ಅದನ್ನು ಮಾತ್ರ ಹಾಕ್ಕೊಳ್ತೀನಿ ಅಷ್ಟೇ. ಇವಾಗ ಆಗಿದೆ, ಇದಕ್ಕೆ ಸರ್ವ್ ಮಾಡ್ಕೊತಿದ್ದೀನಿ. ಸೊ ನಿಮಗೆ ಬೇಕು ಅಂದರೆ ಸೌತೆಕಾಯಿನ ಹಾಕ್ಕೊಳ್ಳಿ, ಆನಿಯನ್ ಹಾಕ್ಕೊಳ್ಳಿ, ಟೊಮೊಟೊ ಹಾಕ್ಕೊಳ್ಳಿ, ಕ್ಯಾರೆಟ್ ಹಾಕ್ಕೊಳ್ಳಿ, ಏನು ಬೇಕಾದ್ರೂ ಹಾಕ್ಕೊಳ್ಳಿ. So cheese Maggi, cheese dry Maggi ಏನಾದರೂ ಹೆಸರಿಟ್ಕೊಳ್ಳಿ, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿ. ಬೇಜಾರಾಗ್ತಿತ್ತು ಅಂತ ಅಂದಾಗ ಮ್ಯಾಗಿನ ಒಲೆ ಮೇಲೆ ಹಾಕ್ಬಿಟ್ಟು ಚೀಸ್ ಹಾಕ್ಬಿಟ್ಟು ಹೋಗ್ಬಿಟ್ರೆ ನಾವು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಮ್ಯಾಗಿ ರೆಡಿ ಆಗಿರುತ್ತೆ. ನನಗಂತೂ ತಡ್ಕೊಳಕ್ಕಾಗ್ತಿಲ್ಲ, ತಿಂದ್ಬಿಡ್ತೀನಿ. ಹಾಗೆ ಮ್ಯಾಗಿ ಎಲ್ಲ ತಿಂದ್ಕೊಂಡು ಹಾಗೆ ಹೊಲ್ದತ್ರ ಹೋಗಿ ಬರೋಣ ಅಂತ ಬಂದ್ವಿ. ದಾಳಿಂಬೆ ಪ್ಲಾಂಟ್ ಹತ್ರ ಬಂದೇ ಇರಲಿಲ್ಲ, ಸುಮಾರು ದಿನ ಆಗಿತ್ತು. ಹೇಗೆಲ್ಲ ಫ್ಲವರಿಂಗ್ ಸೆಟ್ ಆಗಿದೆ ಅಂತ ನೋಡೋಣ ಅಂತ ಬಂದೆ. ಬಟ್ ಯಾಕೋ ಅರ್ಧ ಫ್ಲವರಿಂಗ್ ಆಗಿದೆ, ಇನ್ನರ್ಧ ಆಗಿಲ್ಲ, ವೆದರಿಂದ ಅಂತ ಹೇಳ್ತಾಯಿದ್ರು ಡಾಕ್ಟರು. ನೋಡೋಣ ಆಗುತ್ತೆ, ಇನ್ನೂ ಒಂದು 40 ಡೇಸ್ ಟೈಮ್ ಇದೆ ಅಂತ ಅಂದರು. ಒಂದೊಂದು ಗಿಡ ಅಂತೂ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗಿದೆ, ಹಾಗೆ ಚೆನ್ನಾಗಿ ಕಾಯಿ ಕೂಡ ಆಗ್ತಾಯಿದೆ. ಎಲ್ಲ ನೋಡಿಕೊಂಡು ಆದಮೇಲೆ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ರಾತ್ರಿ ಅಲ್ಲಿಗೆ ಬನ್ನಿ ಊಟಕ್ಕೆ ಅಂತ ಹೇಳಿದ್ಲು. ನಾನು, ನನ್ನ ತಂಗಿ, ಹಾಗೆ ನಮ್ಮ ಮನೆಯವರು ಎಲ್ಲರೂ ಬಂದ್ವಿ. ಅವ್ರ ಮನೆಯಲ್ಲೇ ಪರೋಟ ಮಾಡಿದ್ಲು, ಆಲೂ ಪರೋಟ, ಹಾಗಾಗಿ ಕರೆದಿದ್ಲು. ಸೊ ಅಲ್ಲಿ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಮಳೆ ಬೇರೆ ಬರ್ತಿತ್ತು.
ಫಸ್ಟು ಊಟ ಎಲ್ಲ ಅವ್ರಿಗೆ ಕೊಟ್ಬಿಟ್ವಿ ಹುಡುಗರಿಗೆ, ಯಾಕಂತಂದರೆ ಅವರು RCB ಮ್ಯಾಚ್ನ ಇಂಟ್ರೆಸ್ಟಾಗಿ ನೋಡ್ತಾಯಿದ್ರು. ಹಾಗಾಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಊಟ ಎಲ್ಲ ಕೊಟ್ಟು ಆಮೇಲೆ ನಾವೆಲ್ಲ ಊಟ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದು. ಏನೇ ಆಗಲಿ ಈ ಟೈಮಲ್ಲಂತೂ RCB match ಇದೆ ಅಂತಂದರೆ ಊಟ ತಿಂಡಿ ಎಲ್ಲ ಬಿಟ್ಟು ಕೂತ್ಕೊಂಡು ನೋಡ್ತಾರೆ, ಎಲ್ಲರ ಮನೆಯಲ್ಲೂ ಹಾಗೇನೆ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾನು <laughs> ವಿಡಿಯೋನ ಮಾಡ್ತಾಯಿದ್ದೀನಿ, ಯಾಕಂತಂದರೆ ನಾವು ಬೆಂಗಳೂರಿಗೆ ಸಪೋರ್ಟ್ ಮಾಡಬೇಕಲ್ವಾ. ಹಾಗೆ ನಾವು ಎಲ್ಲ ಕುತ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಪರಾಟ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಎಲ್ಲ ಮುಗಿಸಿ ಸ್ವಲ್ಪ ಗೇಮ್ಸ್ ಎಲ್ಲ ಆಡೋಣ ಅಂತ ಅಂದ್ಕೊಂಡು ಮಾತಾಡ್ಕೊಳ್ತಿದ್ವಿ. ಯಾವ ಥರ ಗೇಮ್ಸ್ ಆಟಾಡೋಣ ಅಂತಂದರೆ, ನಾವು ಚಿಕ್ಕವರಿದ್ದಾಗ ಆಡ್ತಿದ್ವಲ್ಲ ಆ ಥರ ಆಟಾಡೋಣ ಅಂತ ಅಂದ್ಕೊಂಡ್ವಿ.
ನೀನು ಮಾಡ್ತೀನಿ ಆ ಕಡೆಯಿಂದ ಹೊಡಿ.
ಲಕ್ಷ್ಮಣ ತಡ್ಕೊಂಡು
ದುಡಿತಾರೆ ಬಿಟ್ಟು ಓಡೋಗ್ಬಿಡೋದೇನೆ, ಹೊಡ್ತಾರೆ ಅಂತ ಗೊತ್ತಾಗಬಾರ್ದು.
ಕೊಟ್ರು ಹೊಡಿತೀನಿ.
ಈಗ ನಾನು ಮಿಸ್ ಆದ್ರೆ ನಾನು ಇಲ್ಲ ಇಲ್ಲ,
ಮಿಸ್ ಆಯ್ತು. ಏ, ಟಚ್ ಆಯ್ತು ಒಂಚೂರು.
ಚಟ್ಟ ಸೌಂಡ್ ಬರ್ಬೇಕು.
ಈಗ ನೋಡ್ತೀನಿ.
ಈ ಜೋರ ಹೊಡಿತಾರೆ, ಸೌಂಡ್ ಬೆಂಗಳೂರಿಗೆ ಕೇಳಿಸ್ಬೇಕು ದೇಶನೇ.
ಎಲ್ ಸರಿದ
ನನ್ ಗಂಡ ಬರ್ತಾನೆ ಅಲ್ಲಿಂದ.
ಇಷ್ಟವರೆಗೂ ನನ್ಗಡೆ ಬರ್ಲಿಲ್ವಾ?
ಏ, ಕೇಳ್ಸವ್ರು ಕೊಡಿ, ಗಂಡ ಗಂಡ ಎದ್ದು ಮಾಡ್ಬೇಕೀಗ.
ಮಸಿ ಮಸಿ
ಅವಳೆಲ್ಲ
ಎಂತವಾ, ನಾನು ತಿನ್ಲಿಲ್ವಾ ಮನೆಯ?
ಹ್ಞೂ,
ಕಿಡಿ
ಬಸ್ಕಿ ಮಾಡ್ಸಿಲ್ಲ ಹಂಗಂತ ಹೊಡ್ಸು ಬಸ್ಕಿಯ.
ಅದಕ್ಕೆ ಸಂಬಂಧನೇ ಇಲ್ಲ.
ಈಗ ಇಲ್ಲ,
ಇಲ್ಲ, ಕಿವಿ ಹಿಡಿ. ಏನು ಹೊಡಿಯಲ್ಲ.
ಮತ್ತೆ ಆಡು, ಒಂದಿನ ಆಡೋಣ.
ನಾನು ನನ್ನ ಡಾನ್ನ ಬಿಚ್ಚ.
ಯಾಕೆ ನೋಡು, ಮೋಸ.
ಆ ಮೋಸ ಇವ್ ನೋಡು, ನಮ್ ಎದೋನ್ಗೆ ಅದಕ್ಕಾಗಿಲ್ಲ ರತ್ತು ಬಿಡೋದು.
ಬಾ, ನಾನ್ ತಿನ್ಲಿಲ್ವ ಅದೇ?
ನಾವು ಸೇರಿ ಯಾಕೆ ಹೊಸಿಬೇಕು?
ತಿನ್ಲಿಲ್ವಾ?
ಯಾಕೆ ಹೊಸಿಬೇಕು?
ಸರಿ, ಒದೆ ಕೊಡ್ತೀನಿ ನಂಗೆ.
ಇಲ್ಲ, ನಾನೇ ಅವಾಗ ಚಿಕ್ಕ ವಯಸ್ಸಲ್ಲಿ ಬಳಸ್ತಿದ್ದಲ್ಲ ವರ್ಡ್. ಏ, ಹಾಟ್ ಕಾಫಿ ಕುಡ್ದು ಕುಡ್ದು ಅಲ್ಲ, ಕೇಳಿದವ್ರಿಗೆಲ್ಲ ನಾವು ಕೋಲ್ಡ್ ಕಾಫಿ ಕೊಡೋಕ್ಕಾಗಲ್ಲ. ಅದು ನಮಗೋಸ್ಕರ ಸ್ಪೆಷಲಾಗಿ ಮಾಡ್ಕೊಂಡಿರೋದು.
ಲೈಫ್ ಟೇಸ್ಟ್ ಮಾಡ್ತೀನಿ. ಏನಿದೆ ಇದೇನು ಇಷ್ಟೊಂದು ತಣ್ಣಗಿದೆ?
ಏ, ಇದು ಬರೇ.
ಏಯ್, ಅದು ಎಲ್ಲರಿಗೂ, ಒಬ್ನಿಗೆ ಅಲ್ಲ,
ಐಸ್ ಹಾಕವ್ರೆ, ಐಸ್ ಹಾಕ್ತಾರ.
ಒಬ್ರಿಗೆ ಅಲ್ಲ ಕಣ ಬರ್ತಾ, ಎಲ್ಲರಿಗೂ. ಈ ಕೋಲ್ಡ್ ವಿತ್ ಹಾಟ್ ಎರಡುವೆ. ಕೋಲ್ಡ್ ಕಾಫಿ ಯಾರಿಗೆ?
ಎಸ್, ನನಗೂ ಬೇಕು, ನೀವು ಬೇಡ ಅಂದ್ರಲ್ಲ, ಬಿಸಿ ಬಿಸಿ ಕೊಡಿ.
ನಮ್ಮನ್ನ ಯಾವ ಕಾಫಿ ಕೇಳಲೇ ಇಲ್ಲ ನೀವು ಬೇಕು ಅಂತವ.
ಏ ಬಿಡೆ, ಇದೇನು ಕಾಫಿ ಗರ್ಲಿದ್ದಂಗೆ ಇದ್ ಬಿಡೆ.
ಕೇಳ್ಕೊಂಡು ಹೋದೀವಿ, ಅವಳು ಹಾಟು ಹಾಟು ಅಂತಂದ್ರಲ್ಲ.
ಅದಕ್ಕೆ ಯಾಕೆ ಟೇಸ್ಟ್ ಮಾಡಿಲ್ಲ.
ಹೆಂಗ್ ಹೇಳ್ತಾರೆ ನೋಡ್ ಲಕ್ಷ್ಮಿ, ನಾವು ಕುಡಿಯೋಣ, ನಾವು ಕುಡಿಯೋಣ ಬಿಡು.
ತಿಳಿ ತಿಳಿ ಸಾಂಬಾರ್ ಇದ್ದಂಗೈತೆ.
ತಿಳಿ ಸಾಂಬಾರಂತೆ.
ಚಳಿ.
ಅವೇ ಭರತ ತಗ, ಸೂಪರ್.
ಹ್ಞೂ, ಬಾಯಿ ಗುರು ಗುರು.
ಗುರು ಬೇಡ ಸುಮ್ಮನೆ, ರೆಸ್ಟಲ್ಲಿದ್ದಾನೆ.
ಅವನು ತಡೆಯತ್ತು.
ಸಕ್ಕರೆ ಕಡಿಮೆ ಆದ್ರೆ ನಮ್ಗೆ ಹಂಗೆ ಅನ್ಸಿರ್ತದೆ. ಅದೇ ಮತ್ತೆ ಮತ್ತೆ ಆ್ಯಡ್ ಮಾಡಿದ್ವಲ್ಲ.
ತಲೆ ತಲೆ ಹಾಕಲ್ಲ.
ಆಗಿಲ್ಲ ಸಕ್ಕರೆ. ಅವ್ರಿಗೆಲ್ಲ ಗೊತ್ತಿಲ್ಲ ಟೇಸ್ಟು.
ಒವ್ವೇ ಕುಡಿ ಸುಮ್ಮನೆ. ಹೆಂಗಿದೆ ಕಾಫಿ?
ಚೆನ್ನಾಗಿಲ್ಲ ಒಂದು ಚೆನ್ನಾಗೈತೆ ಅನ್ಬೋದು. ಅದು ಕರ್ಕೊಂಡು ಬರ್ಲ ಅಂತ.
ಬರೀ ಸಪ್ಪೆ ಆಗಿದೆ, ಅದಕ್ಕೊಂದು ಅನ್ಸುತ್ತೆ ಅಷ್ಟೇ.
ಹ್ಞೂ, ಕೆಲವು ಹೋದ್ವ.
ಕೋಲ್ಡ್ ಕಾಫಿ ಅವತ್ ನೀನ್ ಅಲ್ಲಿ ಕುಡ್ದಿಯಲ್ಲ ಮಾಲಾ ಫಿಶ್ ಇದೆ, ಹೆಂಗಿದೆ? ಮಾಲಾ ಫಿಶ್ ಇದು ಕೋಲ್ಡ್ ಕಾಫಿ ಇದೆ ತರ.
ಓಕೆ ಓಕೆ, ಅಚ್ಚ, ಅದು ಓಕೆ ಓಕೆ, ನನಗೇನು ಅದು ಇಷ್ಟ ಆಗಲಿಲ್ಲ ಅಷ್ಟೊಂದು.
ಟೇಸ್ಟ್ ಕಾಸ್ಟ್ಲಿ ಮಾಡ ಅಲ್ಲಂತೂ ಯಪ್ಪ ಶಿವ.
ಕೋಲ್ಡ್ ಕಾಫಿ ಇರೋದೇ ಹಂಗೆ.
ಹ್ಞೂ.
ಲೇ, ಅವತ್ತು ಬಿರಿಯಾನಿ ನಾ ತಗೊಂಡು ಎರಡ ಏನು 900 ರೂಪಾಯಿ ಆಗ್ತಾ, ಆದ್ರೆ ಅಂತ ಉಸ್ತುದ ರೈಸು, ಬಾಸ್ಮತಿ ರೈಸು.
ಚೆನ್ನಾಗಿದೆ ಲಕ್ಷ್ಮಿ.
ಎಲ್ಲಿ ಬಾಸುಮತಿ ತಿನ್ನಕ್ಕಾಗ್ತದೆ?
ಟೈಮ್ ಎಷ್ಟು ಅಂತಂದರೆ
ಬರೀ
ನಂದನ ಪ್ಯಾಲೇಸ್ ತಿನ್ನಿ.
ತೋರಿಸ್ತೀನಿ ತಡೀರಿ.
ಹಾಂ,
ನಂದನ ಪ್ಯಾಲೇಸ್ ಬಿರಿಯಾನಿ ತಿನ್ನಿ, ಸಖತ್ತಾಗಿರುತ್ತೆ.
ಸುಮ್ಮನೆ ತಗೊಂಡ್ವಿ.
ಎಲ್ಲರೂ ಸೇರೋದೇ ಅಪರೂಪ, ಸೇರಿದ ಮೇಲೆ ಚೆನ್ನಾಗಿ ಎಂಜಾಯ್ ಮಾಡಿಬಿಡ್ತೀವಿ. ಸೊ ಹಾಗೇ ಟೈಮ್ ಆಗಿದ್ದು ಗೊತ್ತಾಗಲಿಲ್ಲ. ಹಾಗೆ ಎಲ್ಲ ಬೆಳಗ್ಗೆ ಎದ್ದು ಬೇಗ ಬೇಗ ಕೆಲಸ ಇದೆ ಅಂತ ಎಲ್ಲರೂ ಹೊರಟ್ವಿ ಅಷ್ಟೊತ್ತಲ್ಲೇ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ. ಬಾಯ್.